ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ಆಷಾಢ ಏಕಾದಶಿ ಇರೋದ್ರಿಂದ ಎಲ್ಲರೂ ಸಾಮಾನ್ಯವಾಗಿ ಉಪವಾಸ ಇರುತ್ತಾರೆ. ಈ ಉಪವಾಸವನ್ನು ಮರುದಿನ ಬಿಡಬೇಕಾಗುತ್ತದೆ. ಮರುದಿನ ಬಿಡಬೇಕಂತಂದರೆ ನಾವು ಏನು ಮಾಡಬೇಕು ಅಂತಂದರೆ, ಈ ಒಂದು ಈ ಸೀಸನ್ದಲ್ಲಿ ಒಂದು ತೊಟ್ಟಿಲಕಾಯಿ ಅಂತ ಸಿಗುತ್ತದೆ. ಆ ಕಾಯಿಯನ್ನು ತಂದು ನಾವೇನಂತಂದರೆ ಪಲ್ಯ ಅಥವಾ ಸಾಂಬಾರದಲ್ಲಿ ಹಾಕ್ಕೊಂಡು ತಿನ್ನಬೇಕಂತೆ. ಇದನ್ನು ಯಾವ ರೀತಿ ಮಾಡಬೇಕಂತಂದರೆ, ನಾವು ಒಂದು ತೊಟ್ಟಿಲಕಾಯಿನ ತೊಗೊಂಡು ಬಂದಿದ್ದೀವಿ. ನಾನು ಮೊದಲು ಕಡಲೆಬೇಳೆಯನ್ನು ಕುದಿಸಿಟ್ಕೊಂಡಿದ್ದೀನಿ ಕುಕ್ಕರ್ನಲ್ಲಿ. ಆಮೇಲೆ ಇದನ್ನೇನಂತಂದರೆ ತೊಟ್ಟಿಲಕಾಯಿಯನ್ನು ಸಪ್ರೇಟಾಗಿ ಏನಂತಂದರೆ ಕುಕ್ಕರ್ದಲ್ಲಿ ಕುದಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದನ್ನು ಬೇಳೆಯಲ್ಲಿ ಕುದಿಸಿದ್ರೆ ಅದು ಕಹಿ ಆಗ್ಬೋದು. ಅದೇ ರೀತಿಯಾಗಿ ನಾನು ಏನಂತಂದರೆ ಈ ಕಡಲೆ ಬೇಳೆ ಸಾರು ಮಾಡಲಿಕ್ಕೆ ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡು ಇವಾಗ ಏನಂತಂದರೆ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಒಂದು ಒಗ್ಗರಣೆಯಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕಿ ಸ್ವಲ್ಪ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿದ್ದೀನಿ. ಈಗ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿ, ಕರಿಬೇವು ಹಾಕಿ, ಅರಿಶಿನ ಪುಡಿ ಹಾಕಿ, ನಂತರ ಏನಂತಂದರೆ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಏನಂತಂದರೆ ಖಾರದ ಪೌಡರ್ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಎಲ್ಲ ಹಾಕಿ ಇದರಲ್ಲಿ ನಾನು ಏನಂತಂದರೆ ಒಗ್ಗರಣೆ ಕೊಟ್ಟಿದ್ದೀನಿ. ಇವಾಗ ಏನಂತಂದರೆ ಇದರಲ್ಲಿ ಕುದಿಸಿರುವಂಥ ಕಡಲೆಬೇಳೆಯನ್ನು ಹಾಕ್ಕೋತಾ ಇದ್ದೀನಿ. ಇದು ಕಡಲೆಬೇಳೆ ಸಾಂಬಾರು. ಕಡಲೆಬೇಳೆ ಸಾಂಬಾರಂತೂ ಸೂಪರಾಗಿರ್ತದೆ ಮತ್ತು ಅಷ್ಟೇ ಟೇಸ್ಟಿ ಕೂಡ ಆಗಿರ್ತದೆ. ನಾನಿವಾಗ ಏನಂತಂದರೆ ಆ ಕಡಲೆಬೇಳೆ ನೀರು ಮತ್ತು ಕಡಲೆಬೇಳೆಯನ್ನು ಸುರ್ಕೊಂಡು ಕು ಸ್ವಲ್ಪ ಕೊತ್ತಂಬರಿಯನ್ನು ಉದುರಿಸಿ ಅದನ್ನು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಈಗ ಕಡಲೆಬೇಳೆ ಸಾರು ಕುದೀತಾ ಇದೆ. ಈ ಕಡೆ ಏನಂತಂದರೆ ನಾನು ತೊಟ್ಟಿಲಕಾಯಿನ ಕುದಿಸ್ಕೊಂಡಿನಲ್ಲ, ಅದನ್ನು ಏನಂತಂದರೆ ಇವಾಗ ಈ ರೀತಿಯಾಗಿ ಕುದ್ದಿದೆ. ಇದನ್ನು ನಾನು ಇವಾಗ ಏನಂತಂದರೆ ಅದರ ಮೇಲಿನ ಸಿಪ್ಪೆ ಮಾತ್ರ ತಕ್ಕೊಂಡು ಅದನ್ನೇ ನಾವು ಸಾರದಲ್ಲಿ ಹಾಕಬೇಕು. ಯಾಕೆ ಅಂತಂದರೆ ಅದರ ಒಳಗಿನ ಬೀಜ ಹಾಕಿದರೆ ಸಾರೆಲ್ಲ ಕಹಿ ಆಗ್ತದೆ. ಈ ರೀತಿಯಾಗಿ ಸುಲ್ಕೋಬೇಕು. ಸುಲ್ಕೊಂಡು ಏನಂತಂದರೆ ಸಾಂಬಾರದಲ್ಲಿ ಇದನ್ನು ಹಾಕಬೇಕು. ಇದೇನು ಆಷಾಢ ಏಕಾದಶಿ ದಿನ ಮರುದಿನ ಏನಂತಂದರೆ ಇದನ್ನು ತಿನ್ನಬೇಕಂತೆ. ನಾವು ಏನಂತಂದರೆ ಪ್ರತಿ ವರ್ಷ ಏನಂತಂದರೆ ಮಾಡ್ತೀವಿ. ವರ್ಷದಲ್ಲಿ ಒಂದು ಸಲ ಆದರೂ ಇದನ್ನು ನಾವು ಏನು ಮಾಡ್ತೀವಿ ಅಂತಂದರೆ ತಿಂತೀವಿ. ನೋಡಿ, ಈ ರೀತಿಯಾಗಿ ಸಾಂಬಾರದಲ್ಲಿ ಹಾಕ್ಕೊಂಡು ಏನಂತಂದರೆ ಆಷಾಢ ಏಕಾದಶಿ ಮರುದಿನ ನಾವು ಉಪವಾಸ ಬಿಡ್ತೀವಲ್ಲ, ಆವಾಗ ಏನಂತಂದರೆ ಈ ಸಾಂಬಾರು ಕಡಲೆಬೇಳೆ ಸಾಂಬಾರು ಜೊತೆಗೆ ತೊಟ್ಟಿಲಕಾಯಿಯನ್ನು ಕೂಡಿಸಿ ಅನ್ನ ಮತ್ತು ಚಪಾತಿಯನ್ನು ಮಾಡಿಕೊಂಡು ಉಪವಾಸವನ್ನು ಬಿಡಬೇಕಾಗ್ತದೆ.
ನಿಮ್ಮ ಕಡೆ ಸಿಕ್ಕರೆ ಒಂದು ಸರಿ ಮಾಡಿ ನೋಡಿ. ಈ ಒಂದು ಏಕಾದಶಿ ಮಾಡಿದರೆ ವರ್ಷದಲ್ಲಿ ಬರುವಂಥ ಎಲ್ಲ ಏಕಾದಶಿ ಮಾಡಿದ ಮಾಡಿದ ಹಾಗೆಂತೆ. ಅದಕ್ಕೆ ಏನಂತಂದರೆ ವರ್ಷದಲ್ಲಿ ಒಂದು ಸಾರಿ ಆದರೂ ಈ ತೊಟ್ಟಿಲಕಾಯಿಯನ್ನು ತಿನ್ನಬೇಕಂತೆ. ಅದಕ್ಕೆ ನಾವು ಮಾಡಿದ್ವಿ. ಓಕೆ ಫ್ರೆಂಡ್ಸ್, ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you for watching.